ಪ್ರಮೋದ್ ಮಧ್ವರಾಜ್ ಅವರನ್ನು ಮತ್ತೊಮ್ಮೆ ವೇದಿಕೆಗೆ.
ಒಂದು ಎರಡು ಜನ ಪಟ್ಟಾದಾರರು, ಉಳಿದವರಲ್ಲಿ ಒಂದು ಸೆನ್ಸಿನ ಪಟ್ಟೆ ಕೂಡ ಇರಲಿಲ್ಲ, ಭೂಮಿಯ ಮಾಲಕತ್ವವೇ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಅವಕಾಶದಿಂದ ವಂಚಿತರಾದವರಿಗೆ ಅವಕಾಶವನ್ನ ಕೊಡಲೇಬೇಕು ಎನ್ನತಕ್ಕಂಥ ಒಂದು ನಿರ್ಧಾರವನ್ನ ಮಾಡಿ, ಅದು ಆ ದಿಟ್ಟತನದಿಂದ ಆ ನಿರ್ಧಾರವನ್ನ ಅದೆಷ್ಟು ಸವಾಲುಗಳು ಬಂದರೂ ಕೂಡ ಬೆದರದೆ ಅದನ್ನ ಅನುಷ್ಠಾನ ಮಾಡಿದಂತ ಕೀರ್ತಿ ಬಹುಶಃ ಇವತ್ತು ಅದರ ಫಲಾನುಭವಿಗಳು ಈ ದೇಶದ ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೊಂಬತ್ತು ಜನ ಇದ್ದಾರೆ ಅಂತ ನನ್ನ ಭಾವನೆ. ಅಷ್ಟು ಜನ ಇವತ್ತು ನೆನಪಿಸಿಕೊಳ್ಳಬೇಕಾದಂತ ಒಂದು ಇತಿಹಾಸ ಇದೆ ಅಂತ ನನ್ನ ಭಾವನೆ. ಸ್ವಾತಂತ್ರ್ಯವನ್ನ ಈ ರಾಷ್ಟ್ರದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಅನುಭವಿಸುವಂತ ಆಗಬೇಕು ಎನ್ನತಕ್ಕಂಥ ನಿಟ್ಟಿನಲ್ಲಿ ನಿರ್ಧಾರವನ್ನ ತೆಗೆದುಕೊಂಡದ್ರಿಂದ ಈ ದೇಶ ಇವತ್ತು ಪ್ರಪಂಚದ ಸೂಪರ್ ಪವರ್ ಆಗತಕ್ಕಂಥ ಹಂತಕ್ಕೆ ಹೋಗ್ತಾ ಇರುವುದನ್ನು ನಾವು ನೆನಪಿಸಬೇಕಾಗುತ್ತೆ. ಈ ಕಾ ಈ ದೇಶದ ಅಭಿವೃದ್ಧಿಗೆ ಕಾರಣೀಭೂತರಾದವರನ್ನ ನಾವು ನೆನಪಿಸದೇ ಇದ್ರೆ ಖಂಡಿತವಾಗಿಯೂ ಕೂಡ ತಪ್ಪಾಗ್ತದೆ ಅಂತ ನನ್ನ ಭಾವನೆ. ಜೊತೆಗೆ ನನಗಂತೂ ಬಹಳ ಸಂತೋಷ, ಯಾಕೆಂತಂದ್ರೆ ಇಂದಿರಾ ಗಾಂಧಿಯವರ ಹೆಸರು ಹೇಳುವಾಗ ನಾವೆಲ್ಲ ಇಂದಿರಾ ಗಾಂಧಿ ಅವರನ್ನ ಬಹಳ ಹತ್ತಿರದಿಂದ ನೋಡಿದ ಜನ. ಬಹುಶಃ ಪ್ರಮೋದ್ ಮಧ್ವರಾಜ್ ಸ್ವಲ್ಪ ಪ್ರಾಯದಲ್ಲಿ ಸಣ್ಣವರು ಇರ್ಬೋದು, ನಾನು ಕೂಡ ಆ ಪ್ರಾಯ ಸಂದರ್ಭದಲ್ಲಿ ಅತ್ಯಂತ ಸಣ್ಣ ಪ್ರಾಯದಲ್ಲಿ ಇದ್ರು ಕೂಡ ಇಲ್ಲಿಯ ಈ ಜಿಲ್ಲೆಯ ನಾಯಕರಾದಂತಹ ಸನ್ಮಾನ್ಯ ವೀರಪ್ಪ ಮೊಯ್ಲಿಯವರು ಮತ್ತು ಆಸ್ಕರ್ ಫರ್ನಾಂಡಿಸರ ಜೊತೆಗೆ ಆಗ ಇಂದಿರಾ ಗಾಂಧಿ ಅವರು ಚಿಕ್ಕಮಗಳೂರಿನಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಿದಾಗ ಅವರ ಜೊತೆಗೆ ಹೆಚ್ಚು ಕಮ್ಮಿ ಹತ್ತಕ್ಕಿಂತ ಹೆಚ್ಚು ವೇದಿಕೆಗಳನ್ನು ಹಂಚಿಕೊಳ್ಳತಕ್ಕಂಥ ಅವಕಾಶ ನನ್ನ ಪಾಲಿಗೆ ಸಿಕ್ಕಿತ್ತು. ನನಗೆ ಅದು ಖಂಡಿತವಾಗಿಯೂ ಇದನ್ನ ನಾನು ಜೀವನದ ಕೊನೆಯ ತನಕ.
ಅಂತ ಕೇಳಿದಾಗ ಪ್ರತಿಯೊಂದು ಸಮೀಕ್ಷೆಯಲ್ಲಿ ಪ್ರಥಮ ಸ್ಥಾನವನ್ನ ಯಾರಾದರೂ ಪಡೆಯುತ್ತಿದ್ರೆ ಅದು ಶ್ರೀಮತಿ ಇಂದಿರಾ ಗಾಂಧಿ. ವಿಶೇಷವಾಗಿ ಹದಿನಾಲ್ಕು ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣ ಮಾಡುವಂತಹ ಸಂದರ್ಭದಲ್ಲಿ ಬಹಳಷ್ಟು ವಿರೋಧಗಳು ಬಂದಿತ್ತು ಕೂಡ. ಇದೇ ಜನಸಂಘ, ಇದೇ ಬಿಜೆಪಿಯವರು ಅದನ್ನ ವಿರೋಧ ಮಾಡಿದಂತ ಒಂದು ಸಂದರ್ಭ. ಶ್ರೀಮತಿ ಇಂದಿರಾ ಗಾಂಧಿಯವರು ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿ ಬಿಟ್ರು. ಅದರ ಪರಿಣಾಮ ಏನಾಯಿತು? ಇವತ್ತು ಪ್ರಪಂಚದಲ್ಲಿ ಅನೇಕ, ಯುರೋಪ್ನಲ್ಲಿ, ಅಮೆರಿಕದಲ್ಲಿ ಬಹಳಷ್ಟು ಬ್ಯಾಂಕ್ಗಳು ಮುಳುಗಿ ಹೋಗ್ತಾ ಇದೆ. ಯಾಕಂದ್ರೆ ಅದು ಖಾಸಗಿ ಬ್ಯಾಂಕ್ಗಳು. ಆದ್ರೆ ಭಾರತ ದೇಶದಲ್ಲಿ ಶ್ರೀಮತಿ ಇಂದಿರಾ